ನೀವು ಕಾಫಿ ಟೀ ಪ್ರಿಯರ? ಹಾಗಾದ್ರೆ ಇನ್ಮುಂದೆ ಪೇಪರ್ ಗ್ಲಾಸ್ನಲ್ಲಿ ಟೀ ಕುಡಿಯೋ ಮುನ್ನ ಹುಷಾರಾಗಿರಿ. ಯಾಕೆ ಅಂತೀರಾ? ಈ ಸ್ಟೋರಿಯನ್ನು ನೋಡಿ.
ಕಲಬೆರಕೆ, ಕಲಬೆರಕೆ, ಕಲಬೆರಕೆ. ಎಲ್ಲಿ ನೋಡಿದ್ರೂ, ಯಾವ ವಸ್ತುಗಳಲ್ಲೂ ನೋಡಿದ್ರೂ ಬರೀ ಕಲಬೆರಕೆಯದ್ದೇ ಟೆನ್ಷನ್. ಪಾನಿಪುರಿ, ಗೋಬಿ, ಕೇಕ್ ಆಯ್ತು. ಇದೀಗ ಕಾಫಿ, ಟೀ ಪ್ರಿಯರಿಗೂ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ. ಪೇಪರ್ ಗ್ಲಾಸಲ್ಲಿ ಟೀ ಕುಡಿಯೋರೇ ಹುಷಾರ್. ಪೇಪರ್ ಟೀ ಕಪ್ಗಳಲ್ಲಿ ಪ್ಲಾಸ್ಟಿಕ್ ಅಂಶ ಪತ್ತೆ. ಟೀ ಕುಡಿಯಲು ಬಳಸೋ ಪೇಪರ್ ಗ್ಲಾಸ್ ಎಷ್ಟು ಸೇಫ್ ಅನ್ನೋದು ಎಲ್ಲರ ಪ್ರಶ್ನೆ. ಆದ್ರೀಗ ಇದಕ್ಕೆ ಉತ್ತರ ಸಿಕ್ಕಿದೆ. ಆಹಾರ ಸುರಕ್ಷತಾ ಇಲಾಖೆ ನಗರದ ಅನೇಕ ಕಡೆಗಳಲ್ಲಿ ಕಾಫಿ ಕಪ್ ಸಂಗ್ರಹಿಸಿ ಟೆಸ್ಟ್ ಮಾಡಿಸಿದೆ. ಟೆಸ್ಟ್ ವೇಳೆ ಕಪ್ಗಳಲ್ಲಿ ಪ್ಲಾಸ್ಟಿಕ್ ಅಂಶ ಇರೋದು ಬಯಲಾಗಿದೆ. ಕಪ್ಗಳಲ್ಲಿ ಸುಮಾರು ಐವತ್ತರಷ್ಟು ಮೈಕ್ರಾನ್ಗಿಂತ ಹೆಚ್ಚು ಪ್ಲಾಸ್ಟಿಕ್ ಅಂಶವಿದ್ದು, ಬಿಸಿ ಕಾಫಿ ಹಾಕಿದಾಗ ಅದರ ಉಷ್ಣತೆಗೆ ಕಪ್ಪಲ್ಲಿರೋ ಪ್ಲಾಸ್ಟಿಕ್ ಕರಗಿಸುತ್ತಂತೆ. ಇದರಿಂದ ಅದೆಲ್ಲವೂ ನಮ್ಮ ದೇಹ ಸೇರಲಿದ್ದು, ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ.
ಅದು ಇಷ್ಟು ಮೈಕ್ರಾನ್ ಈಗ ಟೀ ಇರ್ಬೋದು, ಈಗೆಲ್ಲ ಏನಾಗಿದೆ, ಎಲ್ಲ ಫಾಸ್ಟ್ ಫುಡ್ ಥರ ಮತ್ತು ಕಟ್ಟಿಸ್ಕೊಂಡು ಹೋಗೋರು ಭಾಳ ಜನ ಆಗಿರೋದ್ರಿಂದ ಈ ಪೇಪರ್ ಮೇಲೆ ಮತ್ತು ಈ ಕವರ್ಗಳಲ್ಲಿ ಹಾಕ್ಕೊಡ್ತಾರೆ. ಈ ಕವರು ಅದು ಫಿಫ್ಟಿ ಮೈಕ್ರಾನ್ಸ್ ಮೇಲೆ ಇರಬೇಕು. ಅದ್ರ ಕೆಳಗಡೆ ಇತ್ತು ಅಂದರೆ ತಿರ್ಗಾ ಅದು ಆ ಅಂಶಗಳು ಆಹಾರ ಒಳಗೆ ಸೇರ್ಕೊಂಡು ಕ್ಯಾನ್ಸರ್ ಬರ್ತದೆ ಅಂತ ಹೇಳಿದಾಗ ಅದನ್ನು ನಾವು ಟೆಸ್ಟ್ ಮಾಡಿಸಿದ್ವಿ.
ವರದಿಯಲ್ಲಿ ಈ ಭಯಾನಕ ಸತ್ಯ ಹೊರಬರ್ತಿದ್ದಂತೆ ಪ್ಲಾಸ್ಟಿಕ್ ಮಿಕ್ಸ್ ಇರೋ ಕಾಫಿ ಕಪ್ಗಳನ್ನ ಬ್ಯಾನ್ ಮಾಡಲು ಇಲಾಖೆ ಮುಂದಾಗಿದೆ. ಕೇವಲ ಐವತ್ತು ಮೈಕ್ರಾನ್ಗಿಂತ ಕಡಿಮೆ ಪ್ಲಾಸ್ಟಿಕ್ ಅಂಶ ಇರುವ ಕಪ್ಗಳ ಬಳಕೆಗೆ ಸೂಚಿಸಲಾಗಿದೆ. ಟೀ, ಕಾಫಿ ಪ್ರಿಯರು ಕೂಡ ನಾವು ಗ್ಲಾಸ್ ಕಪ್ನಲ್ಲೇ ಟೀ ಕುಡಿತೀವಿ ಅಂತಿದ್ದಾರೆ.
ಈಗ ಪೇಪರ್ ಗ್ಲಾಸ್ನ ಯೂಸ್ ಮಾಡಬಾರ್ದು ಮೇಡಮ್, ಅದರಲ್ಲಿ ಕ್ಯಾನ್ಸರ್ ಕಂಟೆಂಟ್ ಇದೆ. ನಾವು ಅದಕ್ಕೆ ಗಾಜಿನ ಗ್ಲಾಸಲ್ಲೇ ಟೀ ಕುಡಿಯೋದು. ನಾವು ಎವ್ರಿ ಡೇ ಹಳ್ಳಿ ಮನೆಗೆ ಬರ್ತೀವಿ, ಡೈಲಿ ಬೆಳಗ್ಗೆ ಸಾಯಂಕಾಲ ಎಲ್ಲ ಗಾಜಿನ ಗ್ಲಾಸಲ್ಲೇ ಕುಡಿತೀವಿ. ಅದರಿಂದ ಅದ್ರಲ್ಲಿ ಕುಡಿಬಾರ್ದು ಮೇಡಮ್. ಅದನ್ನ ಕ್ಯಾನ್ಸರ್ ಕಂಟೆಂಟ್ ಇರೋದೇ ಅದು ಇರೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ತಗೊಂಡು ನೋಡಬೇಕು ಮೇಡಮ್. ಹಾಂ, ಬ್ಯಾನ್ ಮಾಡಿದ್ರೆ ಒಳ್ಳೇದು, ಖಂಡಿತ ಒಳ್ಳೇದು ಮೇಡಮ್. ಜನಗಳಿಗೆ ಒಳ್ಳೇದಾಗತ್ತೆ ಅಂದ್ರೆ ಬ್ಯಾನ್ ಮಾಡಲೇಬೇಕಲ್ಲ.
ಯಾವಾಗ್ಲೂ ಒಂದ್ಸಲ ಕುಡಿದ್ರೆ it is fine, but every day ಇವಾಗ ನಾವು ಆಫೀಸಸ್ ಎಲ್ಲ ನೋಡ್ತಿರ್ತೀವಿ, ಯಾರು ಈ ತರ ಗ್ಲಾಸಸ್ ಎಲ್ಲ ಯಾರು ಮೇಂಟೈನ್ ಮಾಡಲ್ಲ. ಅವಾಗ ಕುಡ್ದು ಅವಾಗ ಬಿಸಾಕೋದಕ್ಕೆ ಏನ್ ಮಾಡ್ತಾರೆ, ಪೇಪರ್ ಗ್ಲಾಸ್ ಯೂಸ್ ಮಾಡ್ತಾರೆ. ಸೊ ಅದನ್ನ ಡೈಲಿ ಬೇಸಿಸ್ ಅಲ್ಲಿ ಅದನ್ನ ಕುಡಿತಾ ಇರುವಾಗ ನಾವು ಒಂದು ಟೀ ಬ್ರೇಕ್ಸ್ ತಗೊಂಡಾಗ ಅಥವಾ ಒಂದು ಈವ್ನಿಂಗ್ ಬ್ರೇಕ್ಸ್ ತಗೊಂಡಾಗ ನಾವೇನಾದ್ರೂ ಪೇಪರ್ ಗ್ಲಾಸ್ ಅಲ್ಲಿ ಕುಡಿದಾಗ ಅದು ಡೈಲಿ ಬೇಸಿಸ್ ಅಲ್ಲಿ ನಮ್ಗೆ ಹೊಟ್ಟೆಲ್ ಹೋಗ್ತಿರುತ್ತೆ. ಸೊ ಅದು ಅದೊಂಥರ ವಿಷ ನಮ್ಮ ಬಾಡಿಗೆ. ಅದು ಅಕ್ಯುಮುಲೇಟ್ ಆಗಿ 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 ನೆಕ್ಸ್ಟ್ ಅದು ಕ್ಯಾನ್ಸರ್ ಲೆವೆಲ್ಗೆ ಹೋಗೇ ಹೋಗುತ್ತೆ. ಎಸ್, ಗ್ಲಾಸಲ್ಲಿ ಪ್ರಿಫರ್ ಮಾಡೋದು.
ಒಟ್ನಲ್ಲಿ ಕಾಫಿ, ಟೀ ಕುಡಿಯುವವರು ಇನ್ಮುಂದೆ ಈ ಪೇಪರ್ ಗ್ಲಾಸ್ಗಳನ್ನ ಬಳಸುವ ಬದಲು ಗಾಜಿನ ಗ್ಲಾಸ್ಗಳನ್ನ ಬಳಸಿದ್ರೆ ಉತ್ತಮ. Hamsashyamala, news eighteen, Bengaluru.